ದೇಗನಹಳ್ಳಿ ಭೈರೇಗೌಡರು ತಮ್ಮ ಅರವತ್ತನೇ ಜನ್ಮದಿನವನ್ನು ತಮ್ಮ ಸ್ನೇಹಿತರು ಬಂಧು ಬಳಗದವರೊಂದಿಗೆ ಸರಳವಾಗಿ ಆಚರಿಸಿಕೊಂಡರು. ಮಾಜಿ ವಿಧಾನ ಪರಿಷತ್ ಸದಸ್ಯ ಬಿಎಂಎಲ್ ಕಾಂತರಾಜು, ಶಾಸಕರಾದ ಎನ್ ಶ್ರೀನಿವಾಸ್, ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಂ ಕೆ ನಾಗರಾಜು, ಮುಖಂಡರಾದ N P Raghunath, B G Vasu, Lakshmikanth, Srinivaspur Srinivas ಸೇರಿದಂತೆ ಅಪಾರ ಬೆಂಬಲಿಗರು ಬೈರೇಗೌಡರಿಗೆ ಜನ್ಮದಿನದ ಶುಭ ಕೋರಿದರು.
ಹಾರ್ದಿಕ ಶುಭಾಶಯ ನಿನಗೆ ನಮ್ಮಯ ಶುಭಾಶಯ. ಸಂತಸದ ಜನುಮದಿನ, ಆನಂದ ತುಂಬಲಿ ಈ ಸುದಿನ. ಕನಸುಗಳು ನನಸಾಗಿ ಜೀವನ ಜೇನಾಗಲಿ. ಕನಸುಗಳು ನನಸಾಗಿ ಜೀವನ ಜೇನಾಗಲಿ. ಜ್ಞಾನ, ಅಭಿಮಾನ, ವಿದ್ಯೆ, ವಿನಯಗಳು ಆರತಿಯ ಬೆಳಗಲಿ. ಗುರುಗ ಸುಗುಣಗಳು ಮಿನುಗುತ್ತಲಿ, ಬಾಳು ಧ್ರುವ ತಾರೆಯಾಗಲಿ. ಸುಗುಣಗಳು.